ಈಗ ಸುಮಾರು 78ರಿಂದ 8 ಜನ ಶಾಸಕರನ್ನ ಈ ಕ್ಷೇತ್ರ ಕಂಡಿದೆ. ನೆಲಮಂಗಲ ಕ್ಷೇತ್ರ 1978ರಿಂದ 8 ಜನ ಶಾಸಕರು ಇಲ್ಲಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ 3 ಜನ ಸಚಿವರುಗಳಾಗಿದ್ದಾರೆ. ಯಾರಿಗೂ ಕೂಡ ಇಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಭಗವಂತ ಅವರಿಗೆ ಬುದ್ಧಿ ಕೊಡಲಿಲ್ಲ. ಅತೀ ಚಿಕ್ಕ ವಯಸ್ಸಿನಲ್ಲಿ 8 ಜನದಲ್ಲಿ 8 ಜನ ಶಾಸಕರಾಗಿ, 3 ಜನ ಮಂತ್ರಿಗಳಾಗಿ, ಅತೀ ಚಿಕ್ಕ ವಯಸ್ಸಿನಲ್ಲಿ 36ನೇ ವಯಸ್ಸಿಗೆ ಶಾಸಕರಾದಂಥ ಯುವ ರಾಜಕಾರಣಿ ಎನ್ ಶ್ರೀನಿವಾಸ್ ಅವರು. ಇವತ್ತು ನಾವು ಎನ್ ಶ್ರೀನಿವಾಸ್ ಅವ್ರನ್ನ ಈ ಸೋಲೂರು ಹೋಬಳಿಯನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ, ನೆಲಮಂಗಲ ತಾಲೂಕಿಗೆ ಏನು ಸೇರ್ಪಡೆ ಮಾಡಲಿಕ್ಕೆ ಅವರು ಶ್ರಮ ಪಟ್ಟಿದ್ದಾರೆ ಅಂದರೆ ಅಷ್ಟಿಷ್ಟಲ್ಲ. ಇವತ್ತು ನಾವು ನಮ್ಮ ಹೋಬಳಿಯಿಂದ ನಮ್ಮ ಕಳೆದ ಚುನಾವಣೆಯಲ್ಲಿ ಏನು 8,002 ಮತಗಳನ್ನು ಅಂತರವನ್ನು ಅವರಿಗೆ ಗೆಲುವಿಗೆ ಸಾಧಿಸಿದ್ದೀವಿ. ಅದನ್ನು ಈಗ ವಿರೋಧ ಪಕ್ಷದವರು ಕೂಡ ನಾವು ಕೂಡ ಇನ್ನು ಮುಂದೆ ಅವರಿಗೆ ಮತವನ್ನು ಹಾಕಬೇಕು ಅನ್ನೋ ಒಂದು ಮನೋಭಾವ ಜನರಲ್ಲಿ ಭಗವಂತ ಅದನ್ನು ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ತಾ, ಇವತ್ತು 36ನೇ ವಯಸ್ಸಿನಲ್ಲಿ ಈ ಒಂದು ಯುವ ರಾಜಕಾರಣಿ, ಕಂಡರಿಯದ ಕೇಳರಿಯದ ಈ ನಾಡು ಕಂಡಂಥ ಅಪರೂಪದ ರಾಜಕಾರಣಿ, ಅಪರೂಪದ ಶಾಸಕರು ಯಾರಾದರೂ ನೆಲಮಂಗಲದಲ್ಲಿದ್ದರೆ, ಈ ನಾಡಿನಲ್ಲಿದ್ದರೆ ಅದು ಎನ್ ಶ್ರೀನಿವಾಸ್ ಅವರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನುಡಿದಂತೆ ನಡೆದು ಕೊಟ್ಟ ಮಾತಿಗೆ ತಪ್ಪಲಾರದೆ ಸೋಲೂರು ಹೋಬಳಿ ಜನತೆಗೆ ಏನು ಮಾತನ್ನು ಕೊಟ್ಟಿದ್ರು ಎನ್ ಶ್ರೀನಿವಾಸ್ ಅವರು, ಆ ಮಾತನ್ನು ಉಳಿಸಿ ಇವತ್ತು ಸೋಲೂರು ಹೋಬಳಿಯನ್ನು ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡಿದ್ದಾರೆ. ಅವರು ಮುಂದೆ ಅವರು ಬೆನ್ನು ಬಾಗೋ ತನಕ, ಅವ್ರ ಕಣ್ಣು ಕಾಣೋ ತನಕ ಈ ಕ್ಷೇತ್ರದಲ್ಲಿ ಶಾಸಕರಾಗಲಿ, ಮುಂದೆ ಈ ರಾಜ್ಯದ ಸಂಪುಟದಲ್ಲಿ ಸಚಿವರಾಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದು ಹೆಚ್ಚು ಆಯುಸ್ಸು ಆರೋಗ್ಯವನ್ನು ಎನ್ ಶ್ರೀನಿವಾಸ್ ಅವರಿಗೆ ಭಗವಂತ ಕೊಡಲಿ ಅಂತ ಈ ಜನತೆಯ ಪರವಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.